ಬೆಂಗಳೂರಿನಲ್ಲಿ ನಾಯಿ ಮಾಂಸ ದಂಧೆ ಆರೋಪ ಕೇಳಿಬಂದಿದೆ. ರಾಜಸ್ಥಾನದಿಂದ ಬೆಂಗಳೂರು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣಕ್ಕೆ ಬಂದ ತೊಂಬತ್ತು ಬಾಕ್ಸ್ಗಳಲ್ಲಿ ನಾಯಿ ಮಾಂಸ ಸಾಗಾಟ ಮಾಡಲಾಗ್ತಿದೆ ಅಂತ ಹಿಂದೂ ಸಂಘಟನೆ ಕಾರ್ಯಕರ್ತ ಪುನೀತ್ ಕೇರಹಳ್ಳಿ ತಂಡ ಆರೋಪ ಮಾಡಿದೆ. ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ವಾಕ್ಸಮರವನ್ನ ನಡೆಸಿ ರಾಜಸ್ಥಾನ ಕುರಿಗಳಿಗೆ ಬಾಲ ಇದೇ ರೀತಿ ಇರುತ್ತೆ, ಅದನ್ನ ನಾಯಿ ಅಂತಿದ್ದಾರೆ, ಯಾವುದೇ ಆಹಾರ ಇಲಾಖೆ ಬಂದು ಚೆಕ್ ಮಾಡಿಕೊಳ್ಳಿ, ಅವರ ವಿರುದ್ಧ ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಬ್ದುಲ್ ರಜಾಕ್ ಸಂಬಂಧಿ ಈ ಮಾಂಸ ಮಾರಾಟದ ಲೈಸೆನ್ಸ್ ಅನ್ನ ಪಡ್ಕೊಂಡಿದ್ದಾರೆ.
ಅಲ್ಲ, ಅದು ಏನಾದ್ರು ಇರಲಿ, ಅದನ್ನು ಚೆಕ್ ಮಾಡಿ ಅದು ಏನು ಮಾಂಸ ಅಂತ.
Okay,
Number one. Number two, ಈ ರೀತಿ ಮಾಂಸವನ್ನು ಸಾಗಿಸಲು ಇರುವ ನಿಯಮಾವಳಿಗಳ ಪಾಲನೆ ಆಗ್ತಾ ಇದೆಯಾ ನೋಡಿ. ಕಂಡು ಕಂಡ ರೀತಿಯಲ್ಲೆಲ್ಲ ಮಾಂಸ ತರಬಾರ್ದು, ಅದಕ್ಕೇನೋ ನಿಯಮಾವಳಿಗಳಿರಬೇಕು.
ಹ್ಮ್ ಹ್ಮ್ ಇಷ್ಟು ದಿನದಲ್ಲಿ ಇರಬೇಕು.
ಹಾಂ, ಅದೆಷ್ಟೋ ಎಷ್ಟು ದಿನದಲ್ಲಿ ಕಡಿದ್ರು, ಯಾವಾಗ ತೊಗೊಂಬರ್ಬೇಕು, ಅದನ್ನು ಹೇಗೆ ತರಬೇಕು, ಫ್ರೀಝರಲ್ಲಿ ತರಬೇಕಾ, ಏನರಲ್ಲಿ ತರಬೇಕು? ಅದೇನು ಬೆಂಗಳೂರು ಸಿಟಿ ಗಾರ್ಬೇಜೆ ಪ್ಯಾಕ್ ಕಟ್ಬಿಟ್ಟು ಎತ್ಕೊಂಬರಕ್ಕೆ?
ಸ್ಯಾಂಪಲ್ನ ಈಗ ಹೈದರಾಬಾದ್ ಕಳಿಸಿದಾರಂತೆ ಸರ್.
ಆಯಿತು, ಸ್ಯಾಂಪಲ್ ಚೆಕ್ ಮಾಡಿ, ನಾಯಿನೋ ಕುರಿನೋ ಎಂಥದೋ ಒಂದು ಪ್ರೂವ್ ಆಗತ್ತೆ, ಗೊತ್ತಾಗತ್ತದು.
ಹ್ಞೂ
ಪ್ಲಸ್ ಅದರ ಜೊತೆಗೆ ಆಹಾರ ಇಲಾಖೆಯವರು ಅದನ್ನು ಚೆಕ್ ಮಾಡಿ. ಸಂಬಡಿ ಕೆನಾಟ್ ಟ್ರಾನ್ಸ್ಪೋರ್ಟ್, ಅದು ಯಾವ ಮಾಂಸನಾರು ಹಾಕ್ಕೊಳ್ಳಿ,
ಹ್ಞೂ ಹ್ಞೂ ಈಗ ಬಾಕ್ಸ್ಗಳಲ್ಲಿ ತುಂಬ್ಕೊಂಡು ಬರೋದೆಲ್ಲ
ಬಾಯಿಗೆ ಬಂದಂಗೆ ಬಾಕ್ಸಲ್ಲಿ ತುಂಬ, ಅದಕ್ಕೆ ಏನಾದ್ರು ನಿಯಮಾವಳಿಗಳಿದೆಯೋ?
ಹ್ಞೂ ಹೇಗೆ ತರಬೇಕು ಅಂತ.
ಮತ್ತೆ ಅದು ಯಾರಾದರೂ ಹಾಕ್ಕೊಳ್ಳಿ, ತಿನ್ನೋರು ತಿಂತಾರೆ, ಇಲ್ದಿದ್ದವ್ರು ಇಲ್ಲ, ಅದು ಅವ್ರ ಇಷ್ಟ.
ಎಸ್.
ಬೆಳ್ಳುಳ್ಳಿ ಕಬಾಬ್, ಒನ್ ಮೋರ್ ಒನ್ ಮೋರ್, ನಾನ್ ಹಿಂಗ್ ಹೆಂಗ್ ಕೊಂಗ್ಲಿ.